ಮೂಡಲಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಜೈಲೋ ಭಾರತ್ ಮಾತಾ ಇವತ್ತಿನ ದಿನ ಕಾರ್ಗಲ್ ವಿಜಯೋತ್ಸವ ಇಪ್ಪತ್ತೈದನೇ ವರ್ಷದ ಶುಭಾಶಯಗಳನ್ನು ಕೋರ್ತ ಯಾಕಂದ್ರೆ ಯೋಧವ್ರ ಗಡಿಯಲ್ಲಿ ಇರ್ತಾರೆ ನಮ್ಮ ರೈತರು ನಮ್ಗೆ ಅನ್ನ ಕೊಡೋರಲ್ಲಿರ್ತಾರೆ ಇರ್ತಾರೆ ಇಬ್ರು ಎರಡ್ ಕಣ್ಣಗಳಿದ್ದಂಗೆ ನಾವು ಎರಡ್ ಕಣ್ಣುಗ್ ನೋಡ್ಕೊಂತೀವ್ ಅಂಗನ ಚೆನ್ನಾಗಿ ನೋಡ್ಕೋಬೇಕು ಯಾಕಂದ್ರೆ ಇವತ್ತು ನಾವು ಇಷ್ಟು ಆರಾಮಾಗಿ ಖುಷಿ ಖುಷಿ ಆಗಿದ್ದೇವೆ ಅಂದ್ರೆ ಅಲ್ಲಿ ಯೋಧರಿದ್ರು ಇಲ್ಲ ರೈತರಿದ್ದಾರೆ ಅದಕ್ಕೋಸ್ಕರ ಇವತ್ತು ಅವ್ರಿಗೆ ಇಬ್ಬರಿಗೂ ಶುಭಾಶಯ ಕೋರುತ್ತಾ ವೇದಿಕೆ ಮೇಲೆ ಆಶನಾಗಿದ್ದ ನಮ್ಮ ನಿಮ್ಮ ಹೆಚ್ಚಿನ ನಾಯಕರಾದ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದ ಸಮಯಗೌಡನೇ ನಮ್ಮ ಜೆ ಡಿ ಎಸ್ ಪಕ್ಷದ ಕಾರ್ಯದರ್ಶಿಯಾದ ನಮ್ಮ ರಘುಪತ್ ರೆಡ್ಡಿನವ್ರಿ ಅದೇ ರೀತಿ ಡಿ ಎ ಸಿ ಅವರೇ ನಗವಾರ ಸುಭಾಷ್ ಅವರೇ ಬೆರ್ ವಾಸ ಅವರೇ ಅದೇ ರೀತಿ ಭಾಷವ್ರೆ ಪಂಚಾಯಿತಿ ಪಂಚಾಯತಿ ಅವರೇ ರಮೇಶ್ ಅವರೇ ಮುಷ್ಟೂರು ಪಂಚಾಯತಿ ಸದಸ್ಯರಾದ ಚಲಪತಿ ಅವರೇ ಅದೇ ರೀತಿ ವೇದಿಕೆ ಮೇಲೆ ಇರೋ ಎಲ್ಲ ಗಲ್ಲರೇ ನಮ್ಮ ಯುವ ನಾಯಕರಾದ ಕಿಶೋರ್ ಅವರು ಯಾವುದೇ ಒಂದು ಕಾರ್ಯಕ್ರಮ ಆದರೆ ಫಸ್ಟ್ ಹೋಗಿ ಅದನ್ನ ಯಾವ ತರ ನಡ್ಸ್ಕೋಬೇಕು ಅನ್ನೋದೇ ಬಂದು ಮಾಡ್ತಾರೆ ಅದೇ ರೀತಿ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಅವರು ಬರಬೇಕಾಗಿತ್ತು ಅಲ್ಲಿ ಸೆಷನ್ ನಡೀತಾ ಇರೋಕೋಸ್ ನಮಗೋಸ್ಕರ ನಮ್ಮ ರೈತರಗೋಸ್ಕರ ಸೆಷನ್ನಲ್ಲಿ ನೈಟು ಇದು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ನಾವು ಇಲ್ಲಿ ಮಾಡಿದ್ರೆ ಶಾಸಕರು ವಿಧಾನಸೌಧದಲ್ಲಿ ಮಾಡ್ತಾ ಇದ್ದಾರೆ ಏನಕ್ಕೆ ಅಂದ್ರೆ ನಮ್ಗೋಸ್ಕರ ಮಾಡ್ತಾ ಇದಾರೆ ಅದಕ್ಕೋಸ್ಕರ ಬರಕ್ ಅದಕ್ಕೆ ನಮ್ಮ ಅಧ್ಯಕ್ಷರೇ ಕಳಿಸಿ ಈ ಕಾರ್ಯಕ್ರಮ ನಡವಳ್ಸ್ಕೊಂಡು ಮಾಡಬೇಕಂತೇಳಿ ಶಾಸಕರು ಮಾತುಕಟ್ಟ ಮೇಲೆ ಬಂದಿದ್ದೀವಿ ಏನಂದ್ರೆ ನಮ್ಮ ಶಾಸಕರು ಮಾಡೋ ಕೆಲಸಗಳೆಲ್ಲ ನಿಮ್ಗೆ ಗೊತ್ತಿದೆ ಯಾಕಂದ್ರೆ ಓಂ ಶಕ್ತಿ ದೇವಸ್ಥಾನಕ್ಕೆ ಬಸ್ಗಳು ಎಷ್ಟೇ ಆಗಲಿ ಅಂತ ಕಳಿಸಿರೋದು ನಮ್ಮ ಮುದುಗಿರಿಂದ ಕೂಡ ನಾವು ಓಂ ಶಕ್ತಿ ಶಕ್ತಿಗಳು ಹೋಗಿ ಆ ದೇವ್ರ ದರ್ಶನ ಮಾಡ್ಕೊಂಡು ಬಂದಿರೋದು ಎಷ್ಟೋದು ನಮ್ಗಿದೆ ತಾಲೂಕಿನ ಎಲ್ಲಾ ಕಡೆನೂ ಇದೆ ಅದೇ ರೀತಿ ನಮ್ಮ ಶಾಸಕರು ಎಲ್ಲ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಈ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ರೈತರಿಗೆ ನಮ್ಮ ಬಡ ಮಕ್ಕಳಿಗೆ ಮತ್ತು ವಿದ್ಯಾಭ್ಯಾಸ ಸ್ಕೂಲ್ ಬಗ್ಗೆ ಎಲ್ಲಾನು ವಿಧಾನಸೌಧದಲ್ಲಿ ಎದ್ದು ಮಾತಾಡೋದು ನಾನು ಒಂದು ನಿಂಗಿಲ್ ಮಾತಾಡಿದ್ರೆ ನಮ್ಮ ಆಲಂಗೂರು ಸೀನನ್ನ ಅವರು ವಿಧಾನಸೌಧದಲ್ಲಿ ಟೇಬಲ್ ಹೊಡೆದು ಮಾತಾಡಿದ್ರು ಅಂತ ಅದೇ ರೀತಿ ನಮ್ಮ ಸಮೃದ್ಧಿ ಮಂಜನವ್ರು ಕೂಡ ಇವಾಗ ವಿಧಾನಸೌಧದಲ್ಲಿ ಮಾತಾಡ್ತಾ ಇದ್ದಾರೆ ನಮ್ಮ ರೈತರ ಬಗ್ಗೆ ನಮಗೋಸ್ಕರ ಅದೇ ರೀತಿ ನಮ್ಮ ಅವರು ಕೂಡ ಆಲ್ ಡೇರಿನ ಎಲ್ಲ ರೈತರು ಎಲ್ಲ ರೈತ ಬಂದ್ರು ಅವ್ರಿಗೆ ಗೊತ್ತು ಯಾವ ಯಾವ ಊರಲ್ಲಿ ಆ ಡೇರಿ ಹೆಂಗಿದೆ ಹೆಂಗೆ ಅಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ನಮ್ಮ ನಾಗರಾಜುನೋರ್ಗೂ ಗೊತ್ತು ಅದೇ ಅವರು ಒಂದು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಸದಸ್ಯರಾದ ಮೇಲೆ ನಲವತ್ತೈದು ಐವತ್ತು ಡೇರಿಗಳನ್ನು ಹೊಸದಾಗೆ ಕಟ್ಟಿರೋದಂದ್ರೆ ನಮ್ಮ ಕಾಲೇ ನಾಗರಾಜುನವರಿಗೆ ಆಗುತ್ತೆ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ರೈತರಂತೆ ಒಳ್ಳೆ ಅವ್ರಿಗೆ ಖುಷಿ ಆಗತ್ತೆ ಅವ್ರ ಇರಬೇಕು ಅವ್ರಿಗೆ ಏನೇ ಪ್ರಾಬ್ಲಮ್ ಏನು ಮಾಡ್ಬೇಕು ಅಂತ ನಮ್ಮ ನಾಗರಾಜನ್ ಅವರು ಅದೇ ಮಾಡ್ತಾರೆ ಅದೇ ನಮ್ಮ ನಾಯಕರೂ ಇದೇ ರೀತಿ ನಾವು ಒಳ್ಳೆ ಸಮಾಜ ಸೇವೆ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅದಕ್ಕೋಸ್ಕರ ಎಲ್ರು ನಮ್ಮ ರೆಕ್ಪತನವರು ಮತ್ತು ನಮ್ಮ ನಾಯಕರು ಎಲ್ಲರೂ ನಮ್ಮ ನಾಯಕ ಇದು ಮಾಡ್ತಾ ಇದ್ದಾರೆ ಅದೇ ರೀತಿ ನಮ್ಮ ಎಲ್ಲ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಎಲ್ರಿಗೂ ಒಂದಿಸ್ತಾ ಏನು ಇವತ್ತು ಈ ಕಾರ್ಯಕ್ರಮವನ್ನು ಇಷ್ಟು ಅದ್ಧೂರಿಯಾಗಿ ನೀವು ಮಾಡ್ತಾ ಇದ್ದೀರಿ ಅಂದ್ರೆ ಎಷ್ಟು ಖುಷಿ ಆಗಿದೆ ನಮ್ಮ ನಾಯಕ ಬಂದಾಗೆಲ್ಲ ಏನಪ್ಪಾ ಇಷ್ಟು ಸೈಲೆಂಟ್ ಆಗಿ ಎಷ್ಟು ಚೆನ್ನಾಗಿ ಮಾಡಿದಾರಂತೆ ಅದೇ ರೀತಿ ನೀವು ಚೆನ್ನಾಗಿ ನಾಳೆ ಕಾವಡಿ ದೇವಸ್ಥಾನ ಕಾವಡಿ ಎತ್ತು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹೋಗಿ ಎಲ್ಲ ದೇವರ ಆಶೀರ್ವಾದ ಪಡ್ಕೊಂಡು ನಮ್ಮ ತಾಲೂಕಿನ ಎಲ್ಲರೂ ರೈತರು ಮತ್ತು ಎಲ್ಲ ಜನತೆಯೂ ಚೆನ್ನಾಗಿರ್ಬೇಕು ನಾವು ಎಲ್ಲರೂ ಚೆನ್ನಾಗಿರ್ಬೇಕು ಒಳ್ಳೆ ಮಳೆ ಬೀಳಬೇಕು ಒಳ್ಳೆ ರೇಟ್ ಬರಬೇಕು ಒಳ್ಳೆ ಫಸಲಾಗಬೇಕು ರೈತರೆಲ್ಲರೂ ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ ಅಂತ ಹೇಳಿ ಆ ದೇವ್ರತೆ ನೀವು ಹೇಳ್ಕೊಂಡು ಬಂದು ಎಲ್ಲರ ಆಶೀರ್ವಾದನ ಆ ದೇವ್ರತೆ ಮಾಡ್ಕೊಂಡು ಬರಬೇಕು ಅಂತೇಳಿ ಹೇಳ್ತೀನಿ ಅದೇ ರೀತಿ ನಾವು ಈ ಕಾರ್ಯಕ್ರಮಗಳನ್ನು ಮಾಡೋದು ಅಂತ ಅಲ್ಲ ಒಂದು ಯಾವುದೇ ಒಂದು ರಾಜಕೀಯ ಇಲ್ಲ ಯಾವುದೇ ಇಲ್ಲ ಎಲ್ಲರೂ ನಮ್ಗೆ ಅನ್ನದಮ್ಮರಾಗಿ ನಮ್ಮ ಪಂಚಾಯಿತಿಯಲ್ಲಿ ಎಲ್ಲರೂ ಒಂಥರ ಖುಷಿ ಖುಷಿಯಾಗಿ ಇಂಥ ದೇವರ ಕಾರ್ಯಕ್ರಮ ಮಾಡಬೇಕು ಇದಕ್ಕೆ ನಾವೆಲ್ಲರೂ ಸಹಾಯ ಮಾಡಬೇಕು ಸೈಲೆಂಟ್ ಆಗಿ ಯಾವುದೇ ಒಂದು ಇದಿಲ್ದಿರ ಮಾಡಿದ್ರೆ ಅವರು ಒಂದು ಗಂಟೆ ಆದ್ರೂ ನಡೆಸ್ಕೊಡ್ತಾರೆ ಆದ್ರೆ ಇವಾಗ ನಮ್ಮ ಪೊಲೀಸ್ ಸಿಬ್ಬಂದಿಯವರು ಕೂಡ ನಮ್ಗೆ ಇದಾರೆ ಅವ್ರಿಗೆ ಯಾವುದೇ ಒಂದು ಇದು ನೀವು ನೀವೆಲ್ಲರೂ ಸೈಲೆಂಟ್ ಆಗಿ ಇದು ಮಾಡಬೇಕು ಅದೇ ರೀತಿ ನಮ್ಮ ಮೀಡಿಯೋ ಮಿತ್ರರು ಬಂದಿದ್ರು ಅವ್ರಿಗೂ ಸಹ ಸಾಗಿಸ್ಬೇಕು ಎಲ್ರಿಗೂ ನಮಸ್ಕರಿಸ್ತಾ ಇದೊಂದು ಈ ಪ್ರೋಗ್ರಾಮ್ ಅನ್ನು ನೀಟಾಗಿ ನಡೆಸ್ಕೊಡ್ಬೇಕು ಇದೇ ರೀತಿ ವರ್ಷ ವರ್ಷನೂ ಮಾಡಬೇಕು ಅಂತಂದ್ರೆ ನಾವು ಎಷ್ಟೇ ನಾವು ಸಹಾಯ ಮಾಡಿದ್ರೆ ಎಷ್ಟು ಸಪೋರ್ಟ್ ಮಾಡಿದ್ರೆ ಇದು ವರ್ಷ ವರ್ಷನೂ ಹಿಂಗೆ ನಡೀತಾ ಇದೆ ನೋಡಿ ವರ್ಷ ವರ್ಷನೂ ಎಷ್ಟು ಅಂದ್ರೆ ಕಾವಡಿ ಅಂದರೆ ನಮ್ಮ ನಮ್ಮ ನಾಲ್ಕು ಪಂಚಾಯಿತಿಗಳಲ್ಲಿ ಕೂಡ ಹೆಸರುವಾಸಿಯಾಗಿದೆ ಅಷ್ಟು ನೀಟಾಗಿ ಕಾವಡಿಯನ್ನ ಅಷ್ಟು ಭಕ್ತಿಯಿಂದ ನೀವು ಮಾಡ್ತಾ ಇದ್ದೀರಿ ಇವತ್ತು ನಮ್ಮ ನಾಯಕರೆಲ್ಲ ಬಂದು ಆ ಕಾಡು ಪ್ರೋಗ್ರಾಮ್ ಇವತ್ತು ನೋಡಿದ್ದಾರೆ ನೋಡಿದ ತಕ್ಷಣ ಖುಷಿ ಆಗ್ತದೆ ಅಲ್ಲಿ ಒಳ್ಳೆ ಚೈಲೆಂಟ್ ಆಗಿದೆ ಚೆನ್ನಾಗಿದೆ ಒಳ್ಳೆ ಒಂದು ಸಪೋರ್ಟ್ ಮಾಡಿದ್ದಾರೆ ಅದಕ್ಕೋಸ್ಕರ ನಾವು ನೆಕ್ಸ್ಟ್ ಇರುವ ವರ್ಷಗಳಲ್ಲಿ ಕೂಡ ಇದೇ ಮಾಡಬೇಕು ಅದೇ ರೀತಿ ನಮ್ಮ ಶಾಸಕರು ಕೈ ಬಳ ದಿನಗಳಲ್ಲಿ ಶಾಸಕರ ಕೈ ಬಲ ಯಾಕಂದ್ರೆ ನಮಗೆ ಇಲ್ಲಿ ನಮ್ಮ ತಾಲೂಕಿಗೆ ಶಾಸಕರು ಸಮೃದ್ಧಿ ಮಂಜನ್ ಅವರಿದ್ದಾರೆ ಕೋಲಾರ ಡಿಸ್ಟಿಕ್ಗೆ ನಮ್ಮ ಸದಸ್ಯರಾದ ಸಂಸದರಾದ ಮಲ್ಲೇಶ್ ಬಾಬು ಅವರಿದ್ದಾರೆ ಅದೇ ರೀತಿ ನಮ್ಗೆ ಡೆಲ್ಲಿಯಲ್ಲಿ ನಮ್ಮ ಕುಮಾರನವರಿದ್ದಾರೆ ಇವತ್ತು ಏನನ್ನ ಮಾಡಿದ್ರೆ ಕೈಗಾರಿಕೆ ಒಂದು ಮಾಡಿದ್ರೆ ನಮ್ಮ ತಾಲ್ಲೂಕಿನಲ್ಲಿ ಸುಮಾರು ಹತ್ತು ವರ್ಷ ಯುವಕರನ್ನ ಉದ್ಯೋಗ ಕೊಡ್ಬೋದು ಅದಕ್ಕೆ ನಮ್ಮ ಶಾಸಕರು ಮತ್ತು ಸಂಸದರು ಡೆಲ್ಲಿಯಲ್ಲಿ ಮಾತಾಡ್ತಾ ಇದ್ದಾರೆ ನಮ್ಮ ತಾಲೂಕಕ್ಕೆ ಬೇಕು ನಮ್ಮ ತಾಲೂಕಲ್ಲಿ ಕೈಗಾರಿಕೆ ಬೇಕು ನಮ್ಮ ಯುವಕರಿಗೆ ಒಂದು ಉದ್ಯೋಗ ಕಲಿಸಬೇಕು ಅಂತೇಳಿ ಅವರು ಇದ್ದಾರೆ ಅದೇ ಮುಂದಿನ ದಿನಗಳಲ್ಲಿ ಇನ್ನ ಜೆಡ್ ಪಿ ಟಿ ಪಿ ಎಲ್ಲ ಬೇರೆ ಆರಂಭಿಸಿ ಎಲೆಕ್ಷನ್ ಬರುತ್ತೆ ಆ ಎಲೆಕ್ಷನ್ಗಳೆಲ್ಲ ನೀವು ಶಾಸಕರ ಕೈ ಬಲ ಪಡಿಸಿದ್ರೆ ಯಾವುದೇ ಕೆಲಸಗಳು ನಾವು ಮಾಡ್ಕೊಂಡ್ಬರ್ಬೋದು ಟೇಬಲ್ ಹೊಡಿಬಹುದು ಟೇಬಲ್ ಒರಿಬಹುದು ಅಂತೇಳಿ ಈ ನಾಲ್ಕು ಮಾತು ಹೇಳಕ್ಕೆ ಇಷ್ಟವನ್ನು ಎಲ್ಲರಿಗೂ ನಮಸ್ಕರಿಸ್ತಾ ಜೈ ಹಿಂದ್ ಜೈ ಮೂಡಲ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ